ಪ್ರೀತಿಯುಳ್ಳ ದೇವಜನರೇ, ಈ ಬೆಳಗಿನ ಜಾವದಲ್ಲಿ ಸಹ ನಾವು ಕರ್ತನಿಗೆ ಸಂಪೂರ್ಣ ಹೃದಯದಿಂದ ಕೃತಜ್ಞತೆ ಉಳ್ಳವರಾಗಿರಬೇಕು ಹೇಗೆ ಎಂಬುದನ್ನು ನೋಡ್ಕೊಳ್ಳುವುದಕ್ಕೆ ನಾವು ಮನಸ್ಸು ಮಾಡೋಣ. ದೇವರು ಬಹಳಷ್ಟು ಒಳ್ಳೆಯವನು ಪ್ರಿಯರೇ. ನಮ್ಮ ಜೀವಿತವನ್ನ ಆತನು ನಮ್ಮ ಬಾಯೊಳಗೆ ಆತನ ಸ್ತೋತ್ರವನ್ನು ಇಡುವುದಕ್ಕೆ ಮನಸ್ಸು ಮಾಡ್ತಾರೆ ಎಂಬುದಾಗಿ ನಾವು ಕೀರ್ತನೆ ನಲವತ್ತನೇ ಕೀರ್ತನೆಯಲ್ಲಿ ನಾವು ಮೂರು ನಾಲ್ಕನೇ ವಚನದಲ್ಲಿ ನಾವು ನೋಡ್ಕೊಳ್ತೇವೆ ಪ್ರಿಯರೇ. ಎಷ್ಟೋ ದೇವರ ಮಕ್ಕಳಲ್ಲಿ ಆ ಸ್ತೋತ್ರವೆಂಬ ಆ ಒಂದು ಪದನೇ ಇರುವುದಕ್ಕಾಗುವುದಿಲ್ಲ. ಎಷ್ಟು ಯಾವ ಕಾರಣ ಏನಂದ್ರೆ ದೇವರೊಡನೆ ಇರುವಂಥ ಸಂಬಂಧ ಸರಿಯಾಗಿರುವುದಿಲ್ಲ. ನಾವು ಈ ದಿವಸ ಅಬ್ರಹಾಮನನ್ನು ನೋಡ್ಕೊಳ್ಳೋಣ ಪ್ರಿಯರೇ. ಅಬ್ರಹಾಮನು ಆತನು ದೇವರೊಡನೆ ಒಂದು ನಿಜವಾದ ಸಂಬಂಧವನ್ನು ಇಟ್ಟುಕೊಂಡಂತ ಒಬ್ಬ ವ್ಯಕ್ತಿಯಾಗಿದ್ದನು ಪ್ರಿಯರೇ. ಅದಕ್ಕಾಗಿ ದೇವರು ಆತನೊಡನೆ ನಿಜ ಸಂಬಂಧವನ್ನು ಇಟ್ಟುಕೊಂಡವನಾಗಿ ವಾಗ್ದಾನಗಳನ್ನ ಒಡಂಬಡಿಕೆಯನ್ನ ಮಾಡುತ್ತಾ ಆತನನ್ನ ಪ್ರತಿನಿತ್ಯ ಬಲಪಡಿಸುತ್ತಾ ಬಲಪಡಿಸುತ್ತಾ ಬಂದನು. ಅದಕ್ಕಾಗಿ ಅಬ್ರಹಾಮನ ನಂಬಿಕೆ ಅದು ಎಷ್ಟು ಹೆಚ್ಚಾಗಿತ್ತಂತಂದು ಹೇಳಿದ್ರೆ, ಯಾವಾಗಲೂ ದೇವರನ್ನ ಘನಪಡಿಸುವಂತ, ಅಂದ್ರೆ ಸ್ತೋತ್ರ ಮಾಡುವಂತ ಒಂದು ನಂಬಿಕೆ ಆತನಲ್ಲಿ ಇತ್ತು ಎಂಬುದಾಗಿ ನಾವು ನೋಡ್ಕೋತೇವೆ. ಅದನ್ನ ನಾವು ರೋಮಾಪುರದವ್ರಿಗೆ ಬರೆದ ಪತ್ರಿಕೆ ನಾಲ್ಕನೇ ಅಧ್ಯಾಯದ ಹದಿನೇಳನೇ ವಚನದಿಂದ ಬಹಳಷ್ಟು ಸುಂದರವಾಗಿ ಈ ಅಬ್ರಹಾಮನ ಸ್ತೋತ್ರ ಗೀತೆಯನ್ನ ನಾವಲ್ಲಿ ನೋಡ್ಕೊಳ್ತೇವೆ. ನಾನು ನಿನ್ನನ್ನು ಅನೇಕ ಜನಾಂಗಗಳಿಗೆ ಮೂಲ ಪಿತೃವಾಗಿ ನೇಮಿಸುವೆನೆಂದು ಶಾಸ್ತ್ರದಲ್ಲಿ ಬರೆದಿರುವ ಪ್ರಕಾರ ಅಬ್ರಹಾಮನು ನಮ್ಮೆಲ್ಲರಿಗೂ ದೇವರ ಸನ್ನಿಧಿಯಲ್ಲಿ ಮೂಲ ಪಿತೃವಾಗಿದ್ದಾನೆ. ದೇವರು ಸತ್ತವರನ್ನ ಬದುಕಿಸುವವನಾಗಿಯೂ ಇಲ್ಲದ್ದನ್ನ ಇರುವುದಾಗಿಯೂ ಕರೆಯುವನಾಗಿದ್ದಾನೆಂದು ಅಬ್ರಹಾಮನು ನಂಬಿದನು. ನಿನ್ನ ಸಂತಾನವು ನಕ್ಷತ್ರಗಳಷ್ಟಾಗುವುದು ಎಂಬುದಾಗಿ ತನಗೆ ಹೇಳಲ್ಪಟ್ಟ ಮಾತು ನೆರವೇರುವುದಕ್ಕೆ ಮಾರ್ಗ ತೋರದೇ ಇರುವುದರಿಂದ ಅಬ್ರಹಾಮನು ತಾನು ಅನೇಕ ಜನಾಂಗಗಳಿಗೆ ಮೂಲ ಪಿತೃವನಾಗುವನೆಂಬ ನಿರೀಕ್ಷೆಗೆ ಆಸ್ಪದವಿಲ್ಲದಿದ್ದರೂ ನಿರೀಕ್ಷಿಸಿ ನಂಬಿದನು. ಅವನು ಹೆಚ್ಚು ಕಡಿಮೆ ನೂರು ವರ್ಷದವನಾಗಿದ್ದು ತನ್ನ ದೇಹವು ಆಗಲೇ ಮೃತಪ್ರಾಯವಾಯಿತೆಂದು, ಸಾರಳಿಗೆ ಗರ್ಭಕಾಲ ಕಳೆದು ಹೋಯಿತೆಂದು ಯೋಚಿಸಿದಾಗ್ಯೂ ಅವನ ನಂಬಿಕೆ ಕುಂದಿ ಹೋಗಲೇ ಇಲ್ಲ. ದೇವರು ಮಾಡಿದ ವಾಗ್ದಾನದ ವಿಷಯದಲ್ಲಿ ಅವನು ಅಪನಂಬಿಕೆಯಿಂದ ಚಂಚಲನಾಗಲಿಲ್ಲ. ದೇವರನ್ನ ಘನಪಡಿಸುವವನಾಗಿ ಆತನು ತನ್ನ ವಾಗ್ದಾನವನ್ನ ನೆರವೇರಿಸುವುದಕ್ಕೆ ಸಮರ್ಥನೆಂದು ಪೂರಾ ಭರವಸ ದೃಢ ನಂಬಿಕೆ ಉಳ್ಳವನಾಗಿದ್ದನು. ಹಾಲೆಲೂಯಾ. ಇದೇ ದೇವರು ನಮ್ಮಿಂದ ಅಪೇಕ್ಷೆ ಮಾಡುವುದೇನೆಂದ್ರೆ ನಮ್ಮಲ್ಲಿ ದೃಢವಾದ ನಂಬಿಕೆ. ಯಾವಾಗ ದೃಢವಾದ ನಂಬಿಕೆ ಇರ್ತದೆ, ದೇವರಿಗೆ ಕೃತಜ್ಞತೆ ಸಲ್ಲಿಸುವುದಕ್ಕೆ ನಮ್ಮ ಕಡೆಯಿಂದ ಎಲ್ಲಾ ಸಾಧ್ಯತೆಗಳನ್ನು ನಾವು ನೋಡ್ಕೋತೇವೆ. ಅಬ್ರಹಾಮನು ಅದನ್ನೇ ಮಾಡಿದ್ರು ನನ್ನ ಪ್ರಿಯರೇ. ಅದಕ್ಕಾಗಿ ದೇವರು ಆತನಿಗೆ ವಾಗ್ದಾನಗಳ ಮೇಲೆ ವಾಗ್ದಾನಗಳನ್ನ ಮಾಡುತ್ತಾ ಮಿತ್ರನಂತೆ ಆತನ ಜೊತೆಗೆ ಒಂದು ಸಂಪರ್ಕವನ್ನು ಇಟ್ಟುಕೊಂಡು ಆತನ ನಂಬಿಕೆಯನ್ನ ಬಲಪಡಿಸುತ್ತಾ ಹೋದ್ರು. ಆತನು ದೇವರನ್ನ ಯಾವಾಗಲೂ ಕೃತಜ್ಞತೆ ಸಲ್ಲಿಸ್ತಿದ್ರು ಎಂಬುದಾಗಿ ಈ ವಚನದ ಮೂಲಕವಾಗಿ ನಾವು ನೋಡ್ಕೊಳ್ತೇವೆ. ಅದಕ್ಕಾಗಿ ನಾವು ದೇವರೊಡನೆ ಒಂದು ನಿಜವಾದ ನಂಬಿಕೆಯ ಬಾಂಧವ್ಯವನ್ನು ಇಟ್ಟುಕೊಂಡವರಾಗಿ ಆ ನಂಬಿಕೆಯ ಮಹಿಮೆಯಲ್ಲಿ ಜೀವಿಸ್ತಾ ಕರ್ತನನ್ನು ಘನಪಡಿಸುವುದಕ್ಕೆ ನಮ್ಮನ್ನು ಒಪ್ಪಿಸಿಕೊಳ್ಳೋಣ. ದೇವರು ನಮ್ಮನ್ನು ಆಶೀರ್ವದಿಸಿ ಈ ಭೂಮಿಯ ಮೇಲೆ ಸಾಕ್ಷಿಗಳಾಗಿರುವುದಕ್ಕೆ ನಮ್ಮನ್ನು ಬಲಗೊಳಿಸುತ್ತಾರೆ. ಆ ರೀತಿಯಲ್ಲಿ ಆಗುವಂತೆ ಕರ್ತ ನಿಮ್ಮನ್ನು ಆಶೀರ್ವದಿಸಲಿ. Thank you.